ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು ಸೂಗೂರು ಗ್ರಾಮ ಮಹಾಮಹಿಮ ಲಿಂಗೈಕ್ಯ ಪೂಜ್ಯ ಗುಳಯ್ಯ ತಾತನವರ 79ನೇ ಪುಣ್ಯಸ್ಮರಣೆ ಹಾಗೂ ಲಿಂಗೈಕ್ಯ ಪೂಜ್ಯ ಶಿವಶರಣೆ ಶಿವಲಿಂಗಮ್ಮನವರ ಪುಣ್ಯಸ್ಮರಣೆ ಹಾಗೂ ಜಾತ್ರಾ ಮಹೋತ್ಸವ ಅಂಗವಾಗಿ ದಿನಾಂಕ 3/4/2025ರಂದು ರಾತ್ರಿ ಅಹೋರಾತ್ರಿ ಭಜನಾ ಕಾರ್ಯಕ್ರಮ ನೆರವೇರಿತು. ಸೂಗೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಭಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ದಿನಾಂಕ 4/4/25ರಂದು ಬೆಳಿಗ್ಗೆ ಸರಿಯಾಗಿ 6 ಗಂಟೆಗೆ ಪಲ್ಲಕ್ಕಿ ಮುಖಾಂತರ ಗುಳಯ್ಯ ತಾತನವರ ಭಾವಚಿತ್ರದೊಂದಿಗೆ ಮೆರವಣಿಗೆ ಮುಖಾಂತರ ಗಂಗಾಸ್ಥಳಕ್ಕೆ ಕೃಷ್ಣ ನದಿ ತಟದಲ್ಲಿ ನೆರವೇರಿತು. ತದನಂತರ ಮೆರವಣಿಗೆ ಮುಖಾಂತರ ಊರಿನ ಮಾರ್ಗ ಮಧ್ಯದ ಮುಖಾಂತರ ಕತ್ರಗದ್ದುಗೆಗೆ 12:45ಕ್ಕೆ ತಲುಪಲಾಯಿತು. ನಂತರ ಉಮಾಮಹೇಶ್ವರಿ ಗಣಪತಿ ಪಂಚಕಳಸ ಹೋಮ ಹವನದ ಮುಖಾಂತರ ಪರಮಪೂಜ್ಯ ಶಬ್ರ ಕಪಿಲ ಸಿದ್ದರಾಮೇಶ್ವರ ಶಿಖರಮಠ ದೇವದುರ್ಗ ಪೂಜ್ಯರಿಂದ ನೂತನ ಶಿಖರವನ್ನು ಉದ್ಘಾಟನೆ ಮಾಡಲಾಯಿತು. ತದನಂತರ ಮಧ್ಯಾಹ್ನ 1:30ಕ್ಕೆ ಸಕಲ ಸದ್ಭಕ್ತರಿಗೂ ಮಹಾಪ್ರಸಾದವನ್ನು ಏರ್ಪಡಿಸಲಾಯಿತು. ಸರಿಯಾಗಿ 2:30ಕ್ಕೆ ಪಂಡಿತ ಪುಟ್ಟರಾಜ ಗವಾಯಿಗಳವರ ಶಿಷ್ಯರಾದ ಶ್ರೀ ರಾಘವೇಂದ್ರ ಅಶಪುರ ಅವರ ತಂಡದಿಂದ ಅದ್ಭುತವಾಗಿ ಸಂಗೀತ ಕಾರ್ಯಕ್ರಮ ನೆರವೇರಿಸಲಾಯಿತು. ಸರಿಯಾಗಿ 6 ಗಂಟೆಗೆ ಸುಗೂರ್, ಹೆಮ್ಮಡಗಿ, ಅಡ್ಡೋದಾಗಿ, ಬೇವಿನಾಳ, ಕರ್ನಾಳ ಸರ್ವ ಸದ್ಭಕ್ತರಿಂದ ಮಧುವಣಗಿತ್ತಿ ಅಲಂಕಾರಗೊಂಡ ರಥವನ್ನು ವಿಜೃಂಭಣೆಯಿಂದ ಸಾಗಿಸಲಾಯಿತು. ಜಿಲ್ಲಾ ವರದಿಗಾರರು ಸಂತೋಷ್ ಭೂಮಶೆಟ್ಟಿ.
ಈಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಯಶೋ ನಾಮರೂಪಭ್ಯಂ ಯಾ ದೇವಿ ಸರ್ವಮಂಗಲ ತ್ರಿಯೋಸಂ ಸರ್ವತೋ ಜಯಮಂಗಲ ಶಿವ ಸಾಂಬ ಜಯ ನಮಃ. ಪಾರ್ವತೀಪತಿ ಶಿವ ಹರ ಹರ ಮಹಾದೇವ್. ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜಯ. ಗೋಳೇಶ್ವರ ಮಹಾರಾಜ ಕಿ ಜಯ. ಶಿವಶರಣಿ ಶಿವಲಿಂಗೇಶ್ವರಿ ಮಾತಾ ಕಿ ಜಯ. ಜಯ ಮಂಗಲ.
ಶ್ರೀ ಗುರುಭ್ಯೋ ನಮಃ. ಸುರಪುರ ತಾಲೂಕಿನ ಸೂಗೂರು ಕ್ಷೇತ್ರದಲ್ಲಿ ನಿನ್ನೆಯಿಂದ ಸಂಪೂರ್ಣವಾಗಿ ಹಮ್ಮಿಕೊಂಡಿರುವಂತಹ ಭಜನಾ ಪದ ನಿನ್ನೆ ಶುಭ ಮುಂಜಾನೆ 5 ಗಂಟೆಗೆ ಸಮಾಪ್ತಿಯಾಗಿ, ತದನಂತರ ಪುರವಂತಿಗೆ, ಕುಂಭಮೇಳ, ಗಂಗಾಸ್ಥಾನ, ಪುರವಂತಿಗೆ, ಆಮೇಲೆ ಊರಿನ ಬೀದಿಗಳಲ್ಲಿ ಕೂಡ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಮೆರವಣಿಗೆ ಕಾರ್ಯಕ್ರಮ ಮುಕ್ತಾಯಗೊಂಡು ಈಗ ತಾನೇ ಶ್ರೀ ಶಿವಲಿಂಗೇಶ್ವರಿ ಹಾಗೂ ಗುಳಯ್ಯ ತಾತನವರ ಪುಣ್ಯ ಸ್ಮರಣಾರ್ಥಕವಾಗಿ ಹಾಗೂ ಮಹಾರಥೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂತಹ ಶ್ರೀ ಪುಟ್ಟರಾಜ ಗವಾಯಿಯವರ ಶಿಷ್ಯಂದ್ರಾಗಿರ್ತಕ್ಕಂತಹ ರಾಘವೇಂದ್ರ ಸ್ವಾಮಿ ಆಶಾಪುರ್ ಇವರ ಒಂದು ನೇತೃತ್ವದಲ್ಲಿ ಸಂಗೀತ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ. ತದನಂತರ ಇದಾದ ತಕ್ಷಣವೇ ಏನಪ್ಪಾ ಅಂತಂದ್ರೆ ಮಹಾರಥೋತ್ಸವ 6 ಗಂಟೆಗೆ ಜರುಗಲಿದೆ. ಹಾಗಾಗಿ ಸೂಗೂರಿನ ಹಾಗೂ ಸುತ್ತಮುತ್ತಲಿನ ಸಕಲ ಸದ್ಭಕ್ತರು ಇದೇ ರೀತಿ ಈ 79 ವರ್ಷದಿಂದಲೂ ಕೂಡ ಪ್ರಾರಂಭಿಕವಾಗಿ ಪ್ರಾಚೀನದಿಂದಲೂ ಏನಪ್ಪಾ ಅಂತಂದ್ರೆ ಈ ಒಂದು ದೇವಸ್ಥಾನದಲ್ಲಿ ನಡ್ಕೊಂಡ್ ಬರ್ತಾ ಇದ್ದಾರೆ. ಇದೊಂದು ಸೂಗೂರಿನ ಮಹಾ ಸಿದ್ಧಿ ಪುರುಷಗಳಂತಲೇ ಹೇಳ್ಬೋದು. ಗಂಗೆ ಇಲ್ಲ ಅಂತಂದ್ರೆ ಗಂಗೆ, ಸಂತಾನ ಇಲ್ಲ ಅಂದ್ರೆ ಸಂತಾನ, ಅಭಿವೃದ್ಧಿ ಎಲ್ಲವನ್ನು ಕೂಡ ಕೊಡುವಂತಹ ಮಹಾ ತಾಯಿ ಅಂತೇಳಿ ನಾವೆಲ್ಲರೂ ಕೂಡ ನಂಬಿ ಇಲ್ಲಿನ ಸೂಗೂರಿನ ಹಾಗೂ ಸುತ್ತಮುತ್ತಲಿನ ಸುಕ್ಷೇತ್ರದ ಎಲ್ಲಾ ಜನರು ಕೂಡ ಇಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿವರೆಗೂ ಕೂಡ ನಡ್ಕೊಳ್ತಾ ಇದ್ದಾರೆ. ಇನ್ನೂ ಕೂಡ ಏನಪ್ಪಾ ಅಂದ್ರೆ ಅಜ್ಜಿಯ ಒಂದು ಪ್ರತೀಕ ಇಲ್ಲಿದೆ. ಏನಾದ್ರು ಸಂತಾನ ಇಲ್ಲಪ್ಪ ಅಂತಂದ್ರೆ ತೊಟ್ಟಲ್ ಕಟ್ತಾರೆ. ಆಮೇಲೆ ಬೆಳಗ್ಗೆನ ನಾವು ಸಂಪೂರ್ಣವಾಗಿ ಏನಪ್ಪಾ ಅಂತಂದ್ರೆ ಹೋಮ ಮಾಡಿದೀವಿ, ಹವನ ಮಾಡಿದೀವಿ. ಕೆಲವೊಬ್ರು ಏನೇನ್ ಆಕ್ಷೆ ಇರ್ತಾವ ಅವೆಲ್ಲಪ್ಪ ಅಂತಂದ್ರೆ ಕುಂತು ಸಂಕಲ್ಪ ಮಾಡ್ಕೊಂಡು ಇಲ್ಲಿ ನೆರವೇರಿಸ್ಕೊಂತ ಬಂದಿದೆ. ಇದೇ ವರ್ಷ ಕೂಡ ಪ್ರತಿ ವರ್ಷನೂ ಕೂಡ ನಾವು ಮಹಾರಥೋತ್ಸವದ ಜೊತೆಗೆ ಅಜ್ಜ ಅಜ್ಜಿಯ ಪುಣ್ಯ ಸ್ಮರಣೆಯನ್ನು ಕೂಡ ನಾವಿಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಈ ತರ ನಡೆಸಿ.
ಶ್ರೀ ಗುರುಭ್ಯೋ ನಮಃ. ಸೂಗೂರು ತಾಲೂಕಿನ ಪುಣ್ಯಪುರುಷರ ಮಾಲಿಕೆಯಲ್ಲಿ ಎಮ್ಮಡಿಗೆ ಮತ್ತು ಸೂಗೂರಿನ ಪವಿತ್ರ ಕ್ಷೇತ್ರವಾಗಿರುವ ಗುಳಯ್ಯ ತಾತನ ಹಾಗೂ ಶಿವಶರಣೆ ತಾಯಿ ಶಾಂಭವಿ ಸ್ವರೂಪರಾಗಿರುವ ಶಿವಲಿಂಗ ಅಮ್ಮನವರ ಪವಿತ್ರ ಸ್ಥಾನದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಭಕ್ತರ ಸಹಾಯ ಸಹಕಾರಗಳೊಂದಿಗೆ ಗೋಪುರದ ನೂತನ ನಿರ್ಮಾಣಗೊಂಡಿದೆ ಮತ್ತು ಕಳಸಾರೋಹಣ, ಧಾರ್ಮಿಕ ಕಾರ್ಯಕ್ರಮಗಳು, ಯಜ್ಞ ಯಾಗಾದಿಗಳು, ಸಾಯಂಕಾಲ ಗುಳಯ್ಯ ತಾತನವರ ನೂತನ ರಥೋತ್ಸವ ಇವೆಲ್ಲವೂ ಕೂಡ ಸಾಂಗೋಪಾಂಗವಾಗಿ ನಮ್ಮ ಸಾನ್ನಿಧ್ಯದಲ್ಲಿ ನಡೆದು ಬರುವುದು ಬಹಳ ಸಂತೋಷವಾಗಿದೆ. ಈ ಭಾಗದ ಆರಾಧ್ಯ ದೈವವಾಗಿರುವ ಸೂಗೂರಿನ ಶಿವಲಿಂಗಮ್ಮನವರ ಗದ್ದುಗೆಗೆ ಬಂದು ಭಕ್ತಿಯಿಂದ ಬೇಡಿಕೊಂಡರೆ ಬೇಡಿದ ಕಲ್ಪವೃಕ್ಷಗಳನ್ನು ಕೊಡುವಂಥ ಕಾಮಧೇನು ಕಲ್ಪವೃಕ್ಷವಾಗಿರುವ ಕ್ಷೇತ್ರ ಯಾವುದಾದ್ರೂ ಇದ್ರೆ ಅದು ಶ್ರೀ ಸೂಗೂರು ಯಮ್ಮಡಿಗೆ ಕ್ಷೇತ್ರ ಅಂತ ಹೇಳ್ಬೋದು. ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಸಾಂಗವಾಗಿ ಮುಂದೆ ನಡೆದು ಬರುತ್ತವೆ ಎನ್ನುವ ಮಾತನ್ನು ತಿಳಿಸಿ ನಮ್ಮ ಅಲ್ಪವಾಗಿರುವ ಆಶೀರ್ವಚನವನ್ನು ವಿರಮಿಸುತ್ತಿದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಸುಮಾರು ನಾನು 1983ರಿಂದ ಈ ಮಠಕ್ಕೆ ಬರ್ತಾ ಇದ್ದೀನಿ.
ಆಯೋ ನಾವು ಯಾವುದೇ ಹೊಸ ಹೊಸ ವ್ಯವಹಾರಗಳು ಮಾಡ್ಲಿ, ಆಸ್ತಿ ತಗೊಳ್ಳಿ, ಮನೆ ಕಟ್ಸ್ಲಿ, ಪ್ರತಿಯೊಂದು ವಿಷಯನ ಅಮ್ಮನವ್ರ ಅಪ್ಪನ ಪ್ರಕಾರ ನಡ್ಕೊಂಡಿವ್ರಿ. ನಮ್ಗೆ ಎಲ್ಲಾ ರೀತಿಯಿಂದ ಒಳ್ಳೇದಾಗಿದೆ ಅಂತ ಹೇಳ್ತೀವಿ ನಾವು.
ಶಿವಶರಣ ಸಿದ್ಧಲಿಂಗಮ್ಮ ಅಮ್ಮನವರಿಗೆ ನಮ್ಮ ಸಹಸ್ರಕೋಟಿ ಪ್ರಣಾಮಗಳನ್ನ ಅರ್ಪಿಸ್ತಾ ಇದ್ದೀನಿ. ಮತ್ತೊಂದೇನಪ್ಪ ಅಂದ್ರೆ ಆಯಿ ಬಗ್ಗೆ ನಾವು ವಿಶೇಷತೆ ಹೇಳ್ಬೇಕಾಯ್ತಪ್ಪ ಅಂತಂದ್ರ, ಆಯಿಯವ್ರು ಏನಪ್ಪಾ ಅಂತಂದ್ರ ಬಡವರ ತಾಯಿ ಆಕಿ. ಯಾಕಂದ್ರೆ ಇವತ್ತಿನ ದಿವಸ ನಾವು ಸಾಕಷ್ಟು ಮಠಗಳಿಗೆ ಹೋಗಿಸಿ ಗುರುಗಳನ್ನ ಭೇಟಿ ಆಗ್ತೀವಿ. ಮನೆಗಳಿಗೆ ಗುರುಗಳನ್ನ ಕರಿಬೇಕಾಯ್ತಪ್ಪ ಅಂತಂದ್ರೆ ಬಹಳ ಕಾಸ್ಟ್ಲಿ ಆಗ್ತದ, ಬಹಳ ವಜ್ಜೆ ಹೋಗ್ತದ. ಗುರುಗಳು ಬಡವ್ರ ಮನೆಗೆ ಬರ್ಬೇಕಾದ್ರೂ ಇವತ್ತಿನ ದಿವಸ ಬಹಳ ದುರ್ಲಭ ಆದಂತ ನಮ್ಗೆ ಅನಿಸ್ತದ. ಆದ್ರ ಸಿದ್ಧಲಿಂಗಮ್ಮಾಯಿ ಅವ್ರ ಮೇಲಿಂತ ಒಂದು ಅವ್ರ ಬಲ್ಲಿ ಶಕ್ತಿ ನಾವ್ ಏನ್ ನೋಡಿವಪ್ಪ ಅಂತಂದ್ರ, ಅವರು ಬಡವ್ರ ಮನೆಗೆ ಬಂದ್ಗೇಸಿ ಬರ್ತಾ ಇದ್ರು. ಬಡವ್ರು ಸಹಿತ ಅವ್ರನ್ನ ಅಮ್ಮವ್ರನ್ನ ಕರೆದಗೇಸಿ ಮನೆಗೆ ಒಂದು ಬುನಾದಿ ಪೂಜೆ ಸಲುವಾಗಿ ಆಗ್ಲಿ, ಒಂದು ವಸ್ತು ಇಡೋ ಸಲುವಾಗಿ ಆಗ್ಲಿ, ಅಥವಾ ಒಂದು ಮನೆ ಕಟ್ಟ ಒಂದು ಆಯಪಾಯ ಕೇಳೋ ಸಲುವಾಗಿ ಪ್ರತಿಯೊಬ್ಬರು ಬಡವರು ತಮ್ಮ ಮನೆ ಕರೆದಗೇಸಿ ಆಯಿಯವ್ರನ್ನ ಕೇಳ್ತಿದ್ರು. ಆಯಿಯವ್ರ ಏನಪ್ಪಾ ಅಂದ್ರೆ ಸರಳವಾಗಿ ಬಡವ್ರ ಮನೆಗೆ ಹೋಗ್ತಿದ್ರು. ಮತ್ತೆ ಅವ್ರಿಗೆ ಏನೇ ಒಂದು ಅಪೇಕ್ಷೆ ಇರ್ಲಿಲ್ಲ. ಭಕ್ತರಿಂದ ನಾವ್ ಏನಾದ್ರು ತಗೋಬೇಕಂತಕ್ಕಂಥ ಅಪೇಕ್ಷೆ ಅಮ್ಮವ್ರ ಬಲ್ಲಿ ಇರ್ಲಿಲ್ಲ. ಈಗ ಇವತ್ತಿನ ದಿವಸ ನಾವು ಬಹಳಷ್ಟು ಗುರುಗಳ ಬಲ್ಲಿ ಹೋಗ್ತೀವಿ, ಮಠ ಬೆಳೆಸ್ಬೇಕು ಅಥವಾ ಬೇರೆ ನೀವ್ ಏನು ಭಕ್ತಿ ಒಂದ್ ಕಾಣಿಕೆ ಕೊಡ್ತೀರಿ ಅಂತ ಓಪನ್ ಆಗಿ ಕೇಳ್ತಾರ. ಅಮ್ಮವ್ರ ಏನಪ್ಪಾ ಅಂತಂದ್ರೆ ಬಡವ್ರು ಬಂದ್ ಮಠಕ್ಕೆ ಬಂದತ್ನಾಗ ಒಂದ್ 10 ಕೊಡಲಿ ಒಂದ್ 100 ರೂಪಾಯಿ ಕೊಟ್ರ ಅವ್ರೇನಪ್ಪಾ ಅಂದ್ರೆ ತಿರುಗಿ ತಮ್ಮ ನಿನಗೆ ಬಾಳ ವಜ್ಜೆ ಹೋಗ್ತದ, ನೀವು ಮತ್ತೆ 80 ರೂಪಾಯಿ ವಾಪಸ್ ತಗೋ ಅಂತೇಳಿ 80 ರೂಪಾಯಿ ವಾಪಸ್ ಕೊಟ್ಟಂತ ನಾವು ಉದಾಹರಣೆಗಳನ್ನು ಸಾಕಷ್ಟು ಅಮ್ಮವ್ರ ಬಲ್ಲಿ ಕಂಡಿವಿ. ಅದಕ್ಕಪ್ಪ ಏನಪ್ಪಾ ಅಂತಂದ್ರ ಅಮ್ಮವರು ಎಲ್ಲಾ ಒಂದು ವಾಕ್ ಸಿದ್ಧಿ ಇತ್ತು ಅವ್ರಿಗೆ. ನಾನು ಒಕ್ಕಲ್ತನ ಮಾಡೋ ಟೈಮ್ನಾಗ ಜೋಡತ್ತಿ ತಗೋಬೇಕಂತೇಳಿ ಅಮ್ಮವ್ರ ಹತ್ರ ಬಂದು ಕೇಳಿದೆ ನಾನು. ಅವ್ರು ಹೇಳಿದ್ರು, ಇಂಥ ದಿನನೇ ನೀವು ಜೋಡತ್ತಿ ತಗೋ, ಇಂಥ ದಿನ ಖರೀದಿ ಆಗ್ತದ ಅಂತ ಹೇಳಿದ್ರು. ಅಮ್ಮರಿಗೆ ನಾನಂದೆ, ಬಹಳ ದೂರಲಿಂದ ಎತ್ತುಗಳ ತಂದು ಕಟ್ಬೇಕಾದ್ರ ಮತ್ತೆ ನೆಕ್ಸ್ಟ್ ಡೇ ಕಟ್ಬೇಕಾಗ್ತಲ್ಲ ಅಮ್ಮವ್ರ ಅಂತಂದೆ. ಅವ್ರೇನ್ ಹೇಳಿದ್ರು, ಇಲ್ಲ ನಿನ್ 4 ಕಿಲೋಮೀಟರ್ದಾಗ ಎತ್ತುಗಳು ಸಿಗ್ತಾವ, ಅಲ್ಲಿಂದ ತಂದು ಆರಾಮ್ ಪೂಜೆ ಮಾಡಂತ ಹೇಳಿದ್ರು. ಅವ್ರು ಹೇಳಿದಂಗ ಯಾವುದೇ ಪ್ರಯತ್ನ ಮಾಡ್ಲಿಲ್ಲ. ಅಮ್ಮವ್ರು ಹೇಳಿದ ಡೇಟಿಗೆ ನಾನು ಎತ್ತುಗಳನ್ನ ತಗೋಬೇಕಂತ ಹೇಳಿ ಪ್ರಯತ್ನ ಮಾಡಿದೆ. ನನಗೆ 4 ಕಿಲೋಮೀಟರ್ದಾಗ ಎತ್ತುಗಳು ಸಿಕ್ಕುವು. ಅದೇ ರೀತಿ ಇಂಥ ಹತ್ತಾರು ಹಲವಾರು ನಮಗೆ ಉದಾಹರಣೆಗಳವ. ನಾವು ಟ್ರ್ಯಾಕ್ಟರ್ ತಗೋಬೇಕಾದ್ರ, ವ್ಯವಹಾರ ಮಾಡ್ಬೇಕಾದ್ರ, ಪ್ರತಿಯೊಂದು ಹೊಸ ಕೆಲಸ ಮಾಡ್ಬೇಕಾದ್ರ ಅಮ್ಮವ್ರನ್ನ ಕೇಳ್ತಿದ್ವಿ. ಅಮ್ಮವ್ರನ್ನ ಕೇಳಿ ನಾವು ಕೆಲಸ ಮಾಡಿದಪ್ಪ ಅಂದ್ರೆ ನಮಗೊಂದು ಆನೆ ಬಲ ಬಂದಂಗ ಆಗ್ತಿತ್ತು, ಒಂದು ಶಕ್ತಿ ಬರ್ತಿತ್ತು, ಆತ್ಮವಿಶ್ವಾಸ ಜಾಸ್ತಿ ಆಗ್ತಿತ್ತು. ಅವ್ರನ್ನ ಕೇಳಿ ನಾವ್ ಏನಕ್ಕೆ ಇವತ್ತಿಂತ ಕೆಲಸ ಮಾಡ್ಯಪ್ಪ ಅಂತಂದ್ರ ಒಂದು ಪೈಸಾನು ನಮ್ಗೆ ಫೇಲ್ ಆಗಿಲ್ಲ. 100% ಏನಪ್ಪ ಅಂತಂದ್ರ ಅಮ್ಮವ್ರು ಕೇಳಿ ಕೆಲಸ ಮಾಡಿದಂತ ಎಲ್ಲಾ ಕೆಲಸಗಳು ಯಶಸ್ವಿ ಆಗ್ಯಾವ. ನಾವು ಕುರ್ಕುಂದ ಬಂದಿನಿ, ನನ್ನ ಹೆಸರು ಬಸವರಾಜಪ್ಪ ಅವಂಟಿ ಅಂತ ಹೇಳಿ. ನಾವು ಸುಮಾರು 30-35 ವರ್ಷದಿಂದ ಅಮ್ಮವರು ಒಂದು ಮಠಕ್ಕೆ ಬರ್ತಾ ಇದ್ದೀವಿ ನಾವು ಅವಾಗ್ಲಿಂದ.
ಮಹಾಮಹಿಮ ಲಿಂಗೈಕ್ಯ ಪೂಜ್ಯ ಗುಳಯ್ಯ ತಾತನವರ 79ನೇ ಪುಣ್ಯಸ್ಮರಣೆ ಹಾಗೂ ಈ ನಾಡು ಕಂಡ ಶ್ರೇಷ್ಠ ಮಹಾತಾಯಿ ಶರಣೆ ತಮ್ಮದೇ ಆಗಿರ್ತಕ್ಕಂಥ ಅನುಷ್ಠಾನ ಸಿದ್ಧಿಯಿಂದ ಹಲವಾರು ಪವಾಡಗಳನ್ನ ನಿರ್ಮಿಸಿದ ಮಾತೆ ಶರಣಮ್ಮ ತಾಯಿಯ ಹಾಗೂ ಶಿವಲಿಂಗಮ್ಮನವರ ತಾಯಿಯ ಒಂದು ಪುಣ್ಯಸ್ಮರಣೋತ್ಸವ ಜಾತ್ರಾ ಮಹೋತ್ಸವಕ್ಕೆ ಈ ಸುಸಂದರ್ಭದಲ್ಲಿ ಸಾವಿರಾರು ಭಕ್ತಾದಿಗಳು ಈ ಊರು ಹೊರಗಡೆ ಇರುವಂತ ಆ ತಾಯಿಯ ಶಿವಲಿಂಗಮ್ಮ ತಾಯಿಯ ಒಂದು ಶ್ರೀಮಠಕ್ಕೆ ಸಾವಿರಾರು ಭಕ್ತಾದಿಗಳು ಬಂದು ಆ ತಾಯಿಯ ದರ್ಶನವನ್ನು ಮಾಡಿಕೊಂಡು ಸಾಯಂಕಾಲ ಯಥಾರ್ಥವಾಗಿ ರಥೋತ್ಸವ ಇರುತ್ತೆ. ಇದರೆಲ್ಲ ಜೊತೆಗೆ ನಮಗೆ ರಾಯಚೂರಿನಿಂದ ಗಾನಯೋಗಿ ಸಂಗೀತ ಪಾಠಶಾಲೆ ವತಿಯಿಂದ ಸರ್ ತಾವು ಬಂದು ಸೇವೆ ಮಾಡ್ಬೇಕಂದಾಗ ನಮ್ದೊಂದು ಸೌಭಾಗ್ಯ. ಆ ಮಹಾತಾಯಿ ಸಾವಿರಾರು ಭಕ್ತರಿಗೆ ಉದ್ಧಾರವನ್ನು ಮಾಡಿದಂತ ತಾಯಿ, ಎಂತ ಅಡಿಯಲ್ಲಿ ಕೂಡ ನೀರನ್ನು ಕೊಟ್ಟಂತ ಮಹಾತಾಯಿ ಮಾತೆ ಶಿವಲಿಂಗಮ್ಮ ತಾಯಿಯ ಒಂದು ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ, ಬಹಳ ವೈಭವಪೂರ್ವವಾಗಿ ಜನಸ್ತೋಮ ಸಾವಿರಾರು ಜನ ಬಂದು ಆ ತಾಯಿಯ ದರ್ಶನ ಹಾಗೂ ರಥೋತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಈ ಒಂದು ಕಾರ್ಯಕ್ರಮ ನೋಡೋದೇ ನಮ್ಮ ನಿಮ್ಮೆಲ್ಲರ ಭಾಗ್ಯ. ಇಂಥ ಸಂದರ್ಭದಲ್ಲಿ ನಮಗೆ ಸಂಗೀತ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಮಠದ ಸರ್ವ ಗುರುಗಳಿಗೆ ಅನಂತ ಅನಂತ ಸಾಷ್ಟಾಂಗಗಳನ್ನು ಸಲ್ಲಿಸಿ ಎರಡು ಮಾತುಗಳನ್ನ ಗುರುವಿನ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶರಣು ಶರಣ.
ಮಂಗಲಂ ಗುರು ರಾಜರಾಜಾಯ ಗುರುರೂಪಧಾರಾಯ ಗುರು ರಾಜರಾಜ ಪರಿಪೂರ್ಣ ತೇಜಾಯ ಮಂಗಲಂ ಶ್ರೀ ಪಾಲಾಯ ಮಂಗಲಂ ಶ್ರೀ ವಿಶ್ವರಾಜಾಯ ಮಂಗಲಂ.
ನಮ್ಮ ದಿಟ್ಟಾದ ವೀರನೇಶ ಅಂದುಗಳ ಚೌಡಯ್ಯ ದೇವ, ನಮ್ಮ ಶ್ರೀ ವೀರಭದ್ರ ದೇವರನ್ನು ಜಗದ ಮೇಲಿಟ್ಟ ಪೂಜಿಸುವ ಸೇವಾಕ ಶ್ರೀ ವೀರಭದ್ರ ದೇವರನ್ನು ಜಗದ ಮೇಲಿಟ್ಟು ಪೂಜಿಸುವ ಶಿವಭಕ್ತರು ನೀವು ಕೇಳಿದ್ರು. ಅಯ್ಯ, ಕಡು ಕೋಪದಿಂದ ಜನ. ಕಡು ಕೋಪದಿಂದ.